ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರ ಕನ್ಯಾ ರಾಶಿಯವರಿಗೆ ಗೃಹಗತಿಗಳ ಆಧಾರದ ಮೇಲೆ ಭವಿಷ್ಯ ಸಾಮಾನ್ಯ ಹಾಗೂ ವಿವರವಾಗಿ ತಿಳಿಯುತ್ತದೆ. ಈ ತಿಂಗಳು ಕುಟುಂಬ, ಪ್ರೀತಿ, ದಾಂಪತ್ಯ, ವೃತ್ತಿ, ಹಣಕಾಸು ಹಾಗೂ ಆರೋಗ್ಯದ ದೃಷ್ಟಿಯಿಂದ ಮಿಶ್ರ ಫಲಿತಾಂಶಗಳು ಎದುರಾಗುತ್ತವೆ. ಕುಟುಂಬ ಮತ್ತು ಸಂಬಂಧಗಳು. ಗೃಹ ಸಂಬಂಧಿತ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ನಡೆದುಕೊಳ್ಳುವುದು ಅತಿ ಮುಖ್ಯ. ಕುಟುಂಬದೊಳಗಿನ ಚರ್ಚೆ, ಕೋಪ, ಭಾವನೆಗಳನ್ನು ನಿಯಂತ್ರಣದಲ್ಲಿಡುವುದು ಸೂಕ್ತ. ಹಳೆಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಬರುತ್ತದೆ. ಆದರೆ ತಾಳ್ಮೆಯ ಅಗತ್ಯವಿದೆ. ಪ್ರೀತಿ ಮತ್ತು ದಾಂಪತ್ಯ ಸಂಬಂಧ. ಪ್ರೀತಿಯ ವಿಚಾರದಲ್ಲಿ ಸಂಬಂಧಗಳಲ್ಲಿ ಅಹಂಕಾರ, ಮೊಂಡುತನ ಉಂಟಾಗಬಹುದು. ಶನಿಯ ದುರ್ಬಲ ಸ್ಥಾನದಿಂದಾಗಿ ಪ್ರೀತಿಯಲ್ಲಿ ಹಾಸ್ಯವನ್ನು ಕಂಡುಬರುವ ಸಾಧ್ಯತೆ ಕಡಿಮೆ. ದಾಂಪತ್ಯ ಬದುಕಿನಲ್ಲಿ ಸಂಘರ್ಷ, ಅಸಮಾಧಾನ ಸಂಭವಿಸಬಹುದು. ಸಂಬಂಧ ಸುಧಾರಣೆಗೆ ಸಂವಹನ ಅಗತ್ಯ. ವೃತ್ತಿ ಮತ್ತು ಉದ್ಯೋಗ. ವೃತ್ತಿಜೀವನದಲ್ಲಿ ಮಾರ್ಪಾಡುಗಳು, ಪ್ರಗತಿ, ಗೌರವ ಜತೆಗೆ ಒಬ್ಬಯ ನಿರ್ಧಾರಗಳಿಗೆ ಅವಕಾಶ. ಕೆಲಸ ಹಾಗೂ ವ್ಯವಹಾರದ ಜತೆ ಮುಂದಿನ ಹಂತವನ್ನು ತಲುಪಬಹುದು. ಹೆಚ್ಚು ಪರಿಶ್ರಮ ಮೈಮಾಡಿ. ವಿದ್ಯಾರ್ಥಿಗಳು ಅಧ್ಯಯನದ ಮೇಲೆ ಹೆಚ್ಚಿನ ಗಮನ ಕೊಡಬೇಕು. ಸೋಮಾರಿತನ ತಪ್ಪಬೇಕು. ಹಣಕಾಸು ಪರಿಸ್ಥಿತಿ. ಆದಾಯವು ಸರಾಸರಿ ಅಥವಾ ಸ್ವಲ್ಪ ಉತ್ತಮ, ಆದರೆ ಉಳಿತಾಯ ಸಾಮಾನ್ಯ ಮಟ್ಟದಲ್ಲಿದೆ. ಅನಗತ್ಯ ವೆಚ್ಚಕ್ಕೆ ಕಡಿವಾಣ ಹಾಕುವುದನ್ನು ಪಾಲಿಸಬೇಕು. ಹೂಡಿಕೆಯಲ್ಲಿ ಫಲಿತಾಂಶ ಬೆರಗಾಗಬಹುದು. ವಿವಾದ ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ನಿರ್ಧಾರ ತೆಗೆದುಕೊಳ್ಳಿ. ಆರೋಗ್ಯ. ಸಂಯಮದಿಂದ ಬದುಕು ಜಗೆಯಬಹುದು. ಶಾರೀರಿಕ ಸಮಸ್ಯೆಗಳಿಗೆ ಮುಂಚಿತವಾದ ಎಚ್ಚರಿಕೆ ಅಗತ್ಯ. ಕೆಳಬೆನ್ನಿನ ನೋವು ಕಡಿಮೆ ಮಾಡಿಕೊಳ್ಳುವುದು ಉಪಯೋಗಿಯಾಗಬಹುದು. ಒತ್ತಡ ನಿಯಂತ್ರಿಸಿಕೊಂಡು ಮನೋಬಲ ಹೆಚ್ಚಿಸಿಕೊಳ್ಳಿ. ಉಪಾಯ ಮತ್ತು ಪರಿಹಾರ. ದಕ್ಷಿಣಾಮೂರ್ತಿಯನ್ನು ಆರಾಧಿಸಿ, ಕನಕಧಾರಾ ಸ್ತೋತ್ರ ಪಠಣ ಮಾಡಿ. ಸೂರ್ಯ ಆರಾಧನೆಯನ್ನು ರೂಢಿಸಿಕೊಳ್ಳಿ. ತಾಳ್ಮೆ, ಧೈರ್ಯದಿಂದ ಸಮಸ್ಯೆ ಪರಿಹಾರ ಅನುಭವಿಸಿ. ಕುಟುಂಬದಲ್ಲಿ ಸಾಮರಸ್ಯ ರೂಪಿಸಿಕೊಳ್ಳಿ. ಸಾರಾಂಶ. ಅಕ್ಟೋಬರ್ ತಿಂಗಳು ಕನ್ಯಾ ರಾಶಿಗೆ ಮಿಶ್ರ ಫಲಿತಾಂಶ. ಕುಟುಂಬ, ವೃತ್ತಿ ಮತ್ತು ಪ್ರೀತಿ ಸಂಬಂಧಗಳು ಮೇಲೆ ತಾಳ್ಮೆ, ಧೈರ್ಯ ಮತ್ತು ವಿಶ್ವಾಸ ಅಗತ್ಯ.